ಓನರ್.
ಎಂಟು ಗಾಡಿ ಇದ್ದರೂ ನೀವು ನೀವೇ ಸ್ವಂತಾಗಿ ಬರ್ತೀರಾ?
ಹಾಂ, ಸ್ವಂತ ಬರ್ತೀವಿ.
ಟ್ವೆಂಟಿ ಒನ್ನಿಂದ ಟ್ವೆಂಟಿ ಫೋರ್ವರೆಗೂ ಎಂಟು ಗಾಡಿ ಆಯ್ತಾ?
ಹಾಂ, ಬೊಂಬೈ ಎಲ್ಲ ಹೋಗ್ತೀವಲ್ಲ ನಾವು, ಬೊಂಬೈ ಎಲ್ಲ ಹೋದರೆ ನಾವೇ ಡೈರೆಕ್ಟ್ ಲೋಡ್ ಮಾಡ್ಕೊಂಡು ಬರ್ಬೇಕು.
ಹಾಂ
ಬಟ್ ಜಾಸ್ತಿ ಪ್ರಾಫಿಟ್ ಇರೋದು ಟೆನ್ ವೀಲಲ್ಲಿ.
ಹಾಂ ಹಾಂ
ಎಮ್ ಟಿ ಬರ್ತೀವಿ ಅಂದ್ರೆ ಅಪ್ ಅಂಡ್ ಡೌನ್ ಬಾಡಿಗೆ ಕೊಡುವಂಥದ್ದು. ಈ ಕಂಪನಿ ಕ್ಯಾಬಿನ್ಗಿಂತ ಇದರಲ್ಲಿ ಹೊಡಿಲಿಕ್ಕೆ ಮಜಾ ಬೇರೆ ಗಾಡಿ. ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ಇದರಲ್ಲಿ ಸುಮ್ಮನೆ ಕಾಲ ಕಳಿಬೇಕಷ್ಟೇ ಬಿಟ್ಟರೆ.
ಫ್ರೆಂಡ್ಸ್, ಇದು ಬಂದು ಬಸ್ ತರನೇ ಕಾಣಿಸುತ್ತೆ, ಆದ್ರೆ ಬಸ್ ಅಲ್ಲ. ಇದು ಬಂದು ಫಿಶ್ ಟ್ರಕ್. ashokleyland ನ B S three sixteen sixty. ಇದರಲ್ಲಿ five thousand six hundred sixty C C six cylinder turbo charge intercooled engine, one hundred sixty horse power, five hundred fifty N M torque, three hundred litre diesel tank ಇದೆ.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಮಾತಾಡ್ಲಿಕ್ಕಿದ್ದಾರೆ ನವಾಜ್ ಬಾಯ್ ಅವರು. Welcome bye. By, ಇವಾಗ ಎಲ್ಲಿ ಲೋಡ್ ಮಾಡಿ ಬಂದ್ರಿ?
ಲೋಡ್ ಇಲ್ಲ, ಖಾಲಿ ಗಾಡಿ. ಇಲ್ಲಿ ಕಾರವಾರ ಅಥವಾ ತದಡಿ ಇದೆಯಲ್ಲ, ಅಲ್ಲಿ ಲೋಡಿಗೆ ಬಂದಿದ್ದೀವಿ ಮೀನು.
ಹಾಂ ಹಾಂ
ಇಲ್ಲಿಂದ ಮೀನು ತುಂಬಿಕೊಂಡು ಒಂದು ಫಿಶ್ ಮಿಲ್ಲಿಗೆ, ಕೋಟ ಇಲ್ಲಾಂದರೆ ಉಳ್ಳಾಲ, ಇಲ್ಲಾಂದರೆ ಕೇರಳ ಕೊಚ್ಚಿ ಫ್ಯಾಕ್ಟ್ರಿಗೆ.
ಹಾಂ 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 ಏನಕ್ಕೆ ಹೋಗುತ್ತೆ ಮೀನು?
ಮೀನು ತಿನ್ಲಿಕ್ಕೆ ಹೋಗುತ್ತೆ ಮಾರ್ಕೆಟಿಗೆ, ಮತ್ತು ಇಲ್ಲಾಂದರೆ ಫ್ಯಾಕ್ಟ್ರಿಗೆ ಹೋಗುತ್ತೆ ಎಕ್ಸ್ಪೋರ್ಟಿಗೆ, ಇಲ್ಲಾಂದರೆ ಫಿಶ್ ಮಿಲ್ ಆಯಿಲ್ ಅಥವಾ ಫುಡ್ಡಿಗೆಲ್ಲ ಹೋಗುತ್ತಲ್ಲ ಮೆಡಿಸಿನ್ ಅಷ್ಟೇ.
ಹಾಂ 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 ಮೆಡಿಸಿನ್ಗೆ ಹೋಗುತ್ತೆ ಅಷ್ಟೇ. ಯಾವ್ಯಾವ ಥರ ಮೀನು ಲೋಡ್ ಮಾಡ್ತೀರಾ ನೀವು?
ಎಲ್ಲ ಥರ ಸಮುದ್ರದಲ್ಲಿ ಏನು ಸಿಗ್ತದೆ ಎಲ್ಲ ಥರ ಮಾಡ್ತೀವಿ.
ಎಲ್ಲ ಥರ ಲೋಡ್ ಆಗುತ್ತೆ.
ಹಾಂ, ಏನಿಲ್ಲ, ಸ್ವಂತ ಗಾಡಿ ಓನರ್.
ಇದಕ್ಕಿದೆ ಅಂತ ಫಿಕ್ಸ್ ಇಲ್ಲ. ಇದು ಸ್ವಂತ ಗಾಡಿನಾ? ಮತ್ತು ಬೇರೆ ಗಾಡಿ ಇದೆಯಾ?
ಹಾಂ, ಎಂಟು ಗಾಡಿ ಇದೆ ಟೋಟಲು.
ನಿಮ್ಮದೇನಾ?
ಹಾಂ, ಫಿಶಿಂಗ್ ವೆಹಿಕಲ್ ಎಂಟಿದೆ, ನಾಲ್ಕಿದೆ.
ಹಾಂ,
ಮತ್ತು ಈ ಥರ ಓಪನ್ ಗಾಡಿಗಳು ಬರ್ತಾವಲ್ಲ, ಆ ಬಾಡಿ ಗಾಡಿ, ಆ ಥರದ್ದು ನಾಲ್ಕಿದೆ.
ಬಾಡಿ ಗಾಡಿನಾ? ಹಾಂ, ಅದರಲ್ಲಿ ಏನು ಓಡಿಸ್ತೀರಾ?
ಅದರಲ್ಲಿ ಕೋಕು, ಸಿಮೆಂಟು ಈ ಥರದ್ದೆಲ್ಲ ಹೋಗುತ್ತೆ.
ಹಾಂ, ಅದು ಸಿಕ್ಸ್ ವೀಲೇನಾ?
ಅಲ್ಲ, ಅದು ಫೋರ್ಟೀನ್ ವೀಲು, ಹದಿನಾಲ್ಕು ಚಕ್ರದ್ದು.
ಹಾಂ ಹಾಂ ನಿಮ್ದು ಯಾವ ಊರು?
ನಮ್ಮ ಕುಂದಾಪುರನೇ.
ಕುಂದಾಪುರನಾ?
ಹ್ಞೂ,
ಅಂದರೆ ನೀವು ಓನರ್ ಕಮ್ ಡ್ರೈವರ್ ಎಂಟು ಗಾಡಿ ಇದ್ದರೂ ನೀವು ನೀವೇ ಸ್ವಂತಾಗಿ ಬರ್ತೀರಾ?
ಓನರ್. ಹಾಂ, ಸ್ವಂತ ಬರ್ತೀವಿ.
ಅಂದರೆ ಏನಕ್ಕೋಸ್ಕರ?
ನಮ್ಮದು ಏನು ಒಂದೇ ಗಾಡಿಯಲ್ಲಿ ಇಲ್ಲ, ನಾನು ಯಾವ್ದಾದ್ರು ಗಾಡಿಯಲ್ಲಿ ಡ್ರೈವರ್ ಇಲ್ಲ ಅಂದರೆ ಆ ಗಾಡಿ ತಗೊಂಡು ಬರ್ತೀನಿ ಸೀದಾ, ಆ ಥರ.
ಹಾಂ ಹಾಂ ಡ್ರೈವರ್ ಪೇಮೆಂಟ್ ಎಲ್ಲ ನಿಮ್ಗೆ ಉಳಿಯುತ್ತೆ.
ಹಾಂ, ಒಂದು ಗಾಡಿಯಲ್ಲಿ, ಮತ್ತೆ ಎಲ್ಲ ಗಾಡಿಯಲ್ಲಿ ಡ್ರೈವರ್ ಇದ್ದಾರೆ.
ಹಾಂ ಹಾಂ ದೊಡ್ಡ ಗಾಡಿ ಹೋಗಲ್ವಾ?
ಹೋಗ್ತೀನಿ, ಆದರೂ ಇಲ್ಲಾಂದರೆ ಓಪನ್ ಗಾಡಿಗೆ ಸಹ ಹೋಗ್ತೀನಿ, ಹದಿನಾಲ್ಕು ಟನ್ನಿಂದ.
ಹಾಂ ಹಾಂ ಇವಾಗ ಫಿಶ್ ಗಾಡಿ ಚೆನ್ನಾಗಿದೆಯಾ, ಓಪನ್ ಬಾಡಿ ಚೆನ್ನಾಗಿದೆಯಾ?
ಇದರಲ್ಲಿ ಟ್ರಿಪ್ ಆದರೆ ಇದು ಒಳ್ಳೆಯದು.
ಹಾಂ ಹಾಂ
ಇದರಲ್ಲಿ ಏನು ಗೊತ್ತಾ, ಇವತ್ತು ಲೋಡ್ ಆದರೆ ಆಯಿತು, ಇಲ್ಲಾಂದರೆ ಇಲ್ಲ.
ಹಾಂ
ಎಲ್ಲಾದರೂ ಬಂದು ನಮ್ಮ ನಸೀಬಿಗೆ ಲೋಡ್ ಆದರೆ ನಮ್ಗೆ ಒಳ್ಳೆಯದು.
ಹಾಂ
ಏನಾದರೂ ಅಲ್ಲಿ ತೂಫಾನ್ ಆಯಿತು, ಇಲ್ಲ ಏನಾದರೂ ಮೀನಿಲ್ಲ ಅಂದರೆ ನಮ್ಮ ಗಾಡಿ ಲೋಡ್ ಆಗೋದಿಲ್ಲ.
ಹಾಂ
ಅದು ಓಪನ್ ಗಾಡಿ ಅಂದರೆ ಲೋಡ್ ಆಗುತ್ತೆ, ಸ್ವಲ್ಪ ಬಾಡಿಗೆ ಕಮ್ಮಿ, ಉಳಿಯೋದು ಕಮ್ಮಿ, ಆದರೂ ಅದು ಅಡ್ಡಿಲ್ಲ.
ಹಾಂ
ಏನಂದರೆ ಎನಿ ಟೈಮ್ ಲೋಡೇ ಇರುತ್ತೆ, ಎಲ್ಲಿಗೆ ಹೋದರೂ ಯಾವ ಮೂಲೆಗೆ ಹೋದರೂ ಲೋಡ್ ಸಿಗುತ್ತೆ. ಇದು ಆ ಥರ ಅಲ್ಲ, ಅಲ್ಲಿಂದ ಈ ಕರಾವಳಿ ಪ್ಲೇಸಲ್ಲಿ ಮಾತ್ರ ಲೋಡ್ ಸಿಗುವಂಥದ್ದು, ಬೇರೆ ಕಡೆ ಸಿಗಲ್ಲ.
ಹಾಂ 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 ಬೇರೆ ಕಡೆ ಸಿಗಲ್ಲ. ಇವಾಗ ನೀವು ಏನಾದರೂ ಬೇರೆ ಕಡೆ ಅನ್ಲೋಡ್ ಆಯ್ತಂದ್ರೆ? ಓಕೆ.
ಸ್ಟೇಟಲ್ಲಿ ಇವಾಗ ನಾವು ಹೋಗೋದು ಒಂದೇ ಕೇರಳ, ಇಲ್ಲಾಂದರೆ ಮೆಡ್ರಾಸು.
ಹಾಂ ಹಾಂ
ಮೆಡ್ರಾಸಲ್ಲಿ ಇವಾಗಲ್ಲ, ಮಳೆಗಾಲ ಟೈಮಲ್ಲೆಲ್ಲ ಲೋಡ್ ಆಗುತ್ತೆ. ಅನ್ ಸೀಸನ್ ಅಂದರೆ ಇಲ್ಲಿ ಮಾ ಇಲ್ಲಿ ಇವಾಗ ಸೀಸನ್ ಅಲ್ಲ, ಈ ಸೀಸನಲ್ಲೆಲ್ಲ ಮೀನಾಗಲ್ಲ, ಮಳೆಗಾಲದಲ್ಲೆಲ್ಲ ಮೀನು ಮೀನಾಗತ್ತೆ ಅಲ್ಲಿ.
ಹಾಂ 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 ಅಂದರೆ ಮದ್ರಾಸ್ ಕೋಸ್ಟಲ್ ಏರಿಯಾದಲ್ಲಿ.
ಹೌದು,
ಹಾಂ, ಅಂದರೆ ಕೋಸ್ಟಲ್ ಏರಿಯಾದಲ್ಲೇ ಅನ್ಲೋಡ್ ಆಗೋದಾ ಇದು?
ಕೋಸ್ಟಲ್ ಏರಿಯಾ ಅಂತ ಏನು ಹಾಗಂತ ಏನಿಲ್ಲ, ಬೆಂಗಳೂರಲ್ಲೂ ಸಹ ಅನ್ಲೋಡ್ ಆಗುತ್ತೆ.
ಹಾಂ, ಬೆಂಗಳೂರಲ್ಲಿ ಅನ್ಲೋಡ್ ಎಮ್ ಟಿ ಬರ್ತೀರಾ?
ಹ್ಞೂ, ಎಮ್ ಟಿ ಬರ್ತೀವಿ ಅಂದರೆ ಅಪ್ ಆ್ಯಂಡ್ ಡೌನ್ ಬಾಡಿಗೆ ಕೊಡುವಂಥದ್ದು ನಮಗೆ.
ಹಾಂ, ಅವ್ರು ಕೊಡ್ತಾರಾ?
ಕಿಲೋಮೀಟ್ರಿಗೆ ನಲವತ್ತೆರಡು ರೂಪಾಯಿ
ಹಾಂ
ಅಪ್ ಆ್ಯಂಡ್ ಡೌನ್ ಹೋಗಿ ಖಾಲಿ ಮಾಡಿ ಬರ್ಬೋದು.
ಹಾಂ, ಇದಕ್ಕೆ ಕಿಲೋಮೀಟರ್ ಲೆಕ್ಕ ಬಾಡಿಗೆ ಇರುತ್ತಾ?
ಕಿಲೋಮೀಟ್ರ್ ಲೆಕ್ಕ.
ಹಾಂ, ಅಂದರೆ ಸಿಕ್ಸ್ ವೀಲಿಗೆ ಒಂಥರ ಬಾಡಿಗೆ, ಟೆನ್ ವೀಲಿಗೆ ಒಂಥರ.
ಹಾಂ, ಟೆನ್ ವೀಲಿಗೆ ಒಂಥರ ಬಾಡಿಗೆ.
ಹ್ಞೂ, ಇದಕ್ಕೆ ಎಷ್ಟು ಟನ್ ಕೆಪಾಸಿಟಿ ಇದೆ?
ಇದಕ್ಕೆ ಹತ್ತು ಟನ್ ಕೆಪಾಸಿಟಿ.
ಅಂದರೆ ಹತ್ತು ಟನ್.
ಹ್ಞೂ, ಇದು ಟೋಟಲ್ಲು ಹದಿನೆಂಟುವರೆ ಟನ್ನು.
ಹಾಂ
ಹತ್ತು ಟನ್ ಲೋಡ್ ಬರ್ತದೆ, ಎಂಟು ಎಂಟೂವರೆ ಟನ್ನು ಬಾಡಿ ಬರ್ತದೆ.
ಹಾಂ
ಬಾಡಿ ಮತ್ತು ಬಾಕ್ಸ್ ಎಲ್ಲ ಇರ್ತದಲ್ಲ, ಫಿಶ್ ಬಾಕ್ಸ್ ಅದೆಲ್ಲ ಸೇರಿ ಹದಿನೆಂಟುವರೆ ಟನ್ ಜಾಸ್ತಿ ಬರ್ತದೆ.
ಹಾಂ ಹಾಂ
ಆಮೇಲೆ ಐಸೆಲ್ಲ ಡೌನ್ ಆಗಿ ಡೌನ್ ಆಗಿ ಹತ್ತೊಂಬತ್ತು ತನಕ ಬರ್ತದೆ.
ಹಾಂ
ಹತ್ತೊಂಬತ್ತು ಹತ್ತೊಂಬತ್ತುವರೆ ಹೀಗೆಲ್ಲ ಬರ್ತದೆ. ಐಸ್ ನೀರೆಲ್ಲ ನೀರೆಲ್ಲ ಹೋಗಿ ಹೋಗಿ ಹದಿನೆಂಟುವರೆ ಹೀಗೆಲ್ಲ ಬರ್ತದೆ.
ಹಾಂ. ಇವಾಗ ನೀವು ಕಾರವಾರಿಂದ ಲೋಡ್ ಮಾಡಿದ್ರಿ ಅಂದರೆ ಕೇರಳ ಹೋಗಿ ಮುಟ್ಟೋವರೆಗೆ ಎರಡು ಸಾರಿ ಐಸ್ ಹೊಡಿತೀರಾ?
ಹ್ಞೂ, ಐಸ್ ಹೊಡಿಯೋದಿಲ್ಲ ಒಂದೇ ಸರಿ.
ಒಂದೇ ಸಾರಿ?
ಅಲ್ಲಿ ಕೇರಳ ಒಂದೇ ಮಾರ್ಕೆಟಿಗೆ ಹೋದರೆ ಒಂದು ಸಲ ಹೊಡಿತೀವಿ.
ಹಾಂ
ಅಂದರೆ ಎಲ್ಲಾದ್ರೂ ಮಾರ್ಕೆಟಲ್ಲಿ ಹಾಲ್ಟ್ ಆಯಿತು ಅಂದರೆ ಅಲ್ಲಿ ಹೊಡಿತಾರೆ ಅಷ್ಟೇ.
ಹಾಂ ಹಾಂ. ಐಸ್ ಯಾವ ಥರದ್ರಲ್ಲಿ ಹೊಡಿತೀರಿ? ಅಂದರೆ ಟನ್ ಲೆಕ್ಕದಲ್ಲಿ ಹೊಡಿತೀರಾ ಯಾ ಅಂದರೆ?
ಬ್ಲಾಕ್ ಲೆಕ್ಕದಲ್ಲಿ ಒಂದೊಂದು ಬ್ಲಾಕ್ ಬರ್ತದಲ್ಲ ಐಸಿಂದು, ಆ ಲೆಕ್ಕದಲ್ಲಿ ಹೊಡಿತಾರೆ.
ಹಾಂ ಹಾಂ, ಬ್ಲಾಕ್ ಪೌಡ್ರ್ ಮಾಡಿ ಹೊಡೆದ್ಬಿಡೋದು.
ಹ್ಞೂ, ಪೌಡ್ರ್ ಮಾಡಿ.
ಹಾಂ, ಈ ಗಾಡಿಗೆ ಎಷ್ಟು ಎಷ್ಟು ಬ್ಲಾಕ್ ಅಂತ ಹೊಡಿತೀರಿ ಇದಕ್ಕೆ?
ಇದಕ್ಕೆ ಇವನೊಂದು ನೂರು ಬ್ಲಾಕ್ ತನಕ, ಎಂಬತ್ತು ಬ್ಲಾಕ್ ಬ್ಲಾಕ್ ತನಕ ಹೊಡಿತಾರೆ.
ಹಾಂ, ಅಂದರೆ ಎಷ್ಟು ಎಷ್ಟು ಟನ್ ಆಗುತ್ತೆ ಎಂಬತ್ತು ಬ್ಲಾಕ್ ಹೊಡೆದ್ರೆ?
ಒಂದು ಆರು ಟನ್ ಮೀನು, ಬಾಕಿ ಉಳಿದಿದ್ದೆಲ್ಲ ನಾಲ್ಕು ಟನ್ ಮಟ್ಟ, ಮೂರು ನಾಲ್ಕು ಮಟ್ಟ ಇದು ಹೊಡಿತಾರೆ ಐಸ್.
ಹ್ಞೂ, ಐಸ್. ಹಾಂ, ಇವಾಗ ಐಸ್ ಹೊಡೆದ್ರು ಐಸಿಗೂ ಬಾಡಿಗೆ ಇರುತ್ತಾ?
ಐಸಿಗಿಲ್ಲ ಅಂದರೆ ನಾವು ಹೊಡಿದಿಲ್ಲ, ಇಲ್ಲೆಲ್ಲ ಲೋಕಲ್ ಇದ್ದಾರೆ.
ಹಾಂ
ಇಲ್ಲಿ ಐಸ್ ಕಮ್ಮಿ ಉಳಿತಂದರೆ ನಾವು ಕುಂದಾಪುರದಿಂದನ ಅವ್ರು ಹೇಳಿದ ಇದರಿಂದ ತರ್ತೀವಿ ಅಷ್ಟೆ.
ಹಾಂ
ಇಲ್ಲಾಂದ್ರೆ ಅವರ ಇಲ್ಲೇ ಮೀನು ಜೊತೆನೇ ಐಸು, ಅಂದರೆ ಇಲ್ಲಿ ಲೋಕಲಲ್ಲಿ ಐಸ್ ತಗೊಂಡು ಮಿಕ್ಸ್ ಮಾಡಿ ಹಾಕ್ತಾರೆ.
ಹಾಂ, ಅದಕ್ಕೆ ನಿಮ್ಮ ಕೈಯಿಂದ ಐಸ್ ಹೊಡೆಯೋದಲ್ಲ?
ಇಲ್ಲ ಇಲ್ಲ ಇಲ್ಲ, ಅವು ಪಾರ್ಟಿ ಕೈಯಿಂದನೇ.
ಹಾಂ ಹಾಂ, ಅಂದರೆ ನಿಮಗೇನು ಲಾಸ್ ಇರೋಲ್ಲ ಇದರಿಂದ, ಐಸ್ ಹೊಡೋದ್ರಿಂದ?
ಲಾಸ್ ಇಲ್ಲ ಇಲ್ಲ ಇಲ್ಲ, ಅದು ಪಾರ್ಟಿದೆ, ನಮ್ದು ಏನು ಸಂಬಂಧ ಇಲ್ಲ.
ಹಾಂ ಹಾಂ ಹಾಂ
ನಾವು ಖಾಲಿ ಲೋಡ್ ಮಾಡೋದು, ಖಾಲಿ ಮಾಡೋದು ಅಷ್ಟೇ.
ಹಾಂ.
ಲೋಡಿಂಗ್ ಅನ್ಲೋಡಿಂಗ್ ಟೋಲು ಎಲ್ಲಾದರೂ ಪೊಲೀಸ್ ಆರ್ ಟಿ ಒ ಎಲ್ಲ ಸಿಕ್ಕಿದರೆ ಅದೆಲ್ಲ ನಮಗೆ.
ಎಷ್ಟು ಲಾಂಗ್ ಹೋಗುತ್ತೆ ಇದು?
ಲಾಂಗ್ ಅಂತಂದರೆ ನಾವು ಗುಜರಾತ್ ತನಕ ಹೋಗ್ತೀವಿ, ಈ ಕಡೆ ಒರಿಸ್ಸಾ ತನಕ, ಒರಿಸ್ಸಾ, ಕೋಲ್ಕತ್ತಾ, ವೆಸ್ಟ್ ಬೆಂಗಾಲ್ ಅಲ್ಲಿ ತನಕ.
ಹಾಂ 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 ಹಾಂ, ಅಲ್ಲಿಂದ ಎಮ್ ಟಿನೇ ಬರೋದಾ?
ಅಲ್ಲಿಂದ ಈಗ ಕೋಲ್ಕತ್ತಾ ಹೋಗೋದು ದಿಗಾ ದಿಗಾ ಅಂತ ಇದೆ, ಅಲ್ಲಿಗೂ ಇಲ್ಲಿಂದ ಲೋಡ್ ಮಾಡ್ಕೊಂಡು ಹೋಗ್ತೀವಿ.
ಹಾಂ
ಬಂಗಡೆ ಎಲ್ಲ ಲೋಡ್ ಆದರೆ ಆ ಕಡೆ ಕಳಿಸ್ತಾರೆ ಒಂದೊಂದು ಸಲ.
ಹಾಂ
ಅಲ್ಲಿ ಹೋಗಿ ಅಲ್ಲಿ ಸೀಸನ್ ಲೋಡ್ ಇದ್ದರೆ ಮಾಡ್ಕೊಂಬರ್ತೇವೆ, ಇಲ್ಲಾಂದರೆ ಎಮ್ ಟಿ ಬರ್ತೀವಿ.
ಹಾಂ
ಲೋಡ್ ಮಾಡ್ಕೊಂಬಂದರೆ ಅಪ್ ಆ್ಯಂಡ್ ಡೌನ್ ಬಾಡಿಗೆನೂ ಇರ್ತದೆ ಒಂದೊಂದು ಸಲ, ನಮ್ಗೆ ಒಳ್ಳೆ ಆಗ್ತದೆ ಸ್ವಲ್ಪ.
ಹಾಂ ಹಾಂ. ಇವಾಗ ನೀವು ಇಲ್ಲಿಂದ ಲೋಡ್ ಮಾಡೋಕ್ಕೆ ಬಾಕ್ಸ್ ತುಂಬ್ಕೊ ಹೋಗ್ತೀರಾ?
ಹಾಂ,
ಹಾಂ, ಬಾಕ್ಸ್ ಹೇಗೆ ತರ್ತೀರಾ?
ಬಾಕ್ಸ್ ವೆಯ್ಟ್ ಮಾಡಿ ತರ್ತೀವಿ. ನಮ್ಮದೇ ಬಾಕ್ಸ್ ಆಗಿರ್ತದಲ್ಲ, ಸ್ವಂತ ಬಾಕ್ಸ್.
ಹಾಂ, ನಿಮ್ಮ ಸ್ವಂತ ಬಾಕ್ಸಾ? ಹಾಂ
ಪಾರ್ಟಿದೇ ಬಾಕ್ಸ್ ಲೋಡ್ ಆದರೆ ಈ ಬಾಕ್ಸ್ ನಮ್ಮ ಮನೆ ಹತ್ರ ಇರ್ತದೆ, ಖಾಲಿ ಮಾಡಿ ಸೀದಾ ಬರ್ತೀವಿ.
ಹಾಂ ಹಾಂ,
ನಮ್ಮದು ಬಾಕ್ಸ್ ಯಾಕೆ ಯಾಕಂದರೆ ಒಳ್ಳೆಯದು. ಇವಾಗ ಕೇರಳ ಹೋದರೆ ಅಪ್ ಆ್ಯಂಡ್ ಡೌನ್ ಬಾಡಿಗೆ ಇವ್ರು ಕೊಡ್ತಾರಾ, ಅಲ್ಲಿ ಏನಾದರೂ ಸಿಕ್ಕಿದ್ರೆ ಲೋಡ್ ಸಿಕ್ಕಿದ್ರೆ ಅಲ್ಲಿಂದ ಎಕ್ಸ್ಟ್ರಾ ಬಾಡಿಗೆ ಕೊಡ್ತಾರೆ.
ಬಾಡಿಗೆ ಜಾಸ್ತಿ ಇರುತ್ತೆ. ಹ್ಞೂ ಹ್ಞೂ ಹಾಂ ಹಾಂ, ಅದಕ್ಕೆ ಕೇಳ್ತಾ ಇರೋದು ನಿಮಗೆ.
ಅಪ್ ಆ್ಯಂಡ್ ಡೌನ್ ಅಲ್ಲ, ಸಿಂಗಲ್ ಸೈಡಿಂದು. ಹಾಂ, ಸಿಂಗಲ್ ಸೈಡ್ ಇದು.
ಹಾಂ
ಬಟ್ ಏನಾದರೂ ಒಂದು ಸ್ವಲ್ಪ ಜಾಸ್ತಿ ಉಳಿತದೆ ಅಷ್ಟೇ.
ಹಾಂ
ಮತ್ತೇನು ಗೊತ್ತಾ, ಈ ಇದರಲ್ಲಿ ಹಾಲ್ಟ್ ಆಗೋದು ಜಾಸ್ತಿ ಮಿಕ್ಸ್ ಬಾಕ್ಸಲ್ಲಿ.
ಹಾಂ
ಅಲ್ಲಿ ಕೇರಳದಲ್ಲಿ ಒಂದು ವಾರ ಹೀಗೆಲ್ಲ ಹಾಲ್ಟ್ ಆಗ್ತದೆ, ಬಾಕ್ಸ್ ಸಿಗೋದಿಲ್ಲ.
ಹಾಂ.
ಅಂದರೆ ಮಿಕ್ಸ್ ಬಾಕ್ಸ್ ಅಲ್ಲ, ಭಾಳ ತುಂಬ ಗಾಡಿಗಳು ಗಾಡಿಗಳಿರ್ತವೆ, ಅದೆಲ್ಲ ಕಾರಣ.
ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು ಯಾವಾಗ?
ನಾನು ಟೆಂತಲ್ಲಿ ಇರಬೇಕಾದ್ರೆ, ಟೆಂತಲ್ಲ ಏಯ್ತಲ್ಲಿ ಇರಬೇಕಾದ್ರೆ ಡ್ರೈವಿಂಗ್ ಫೀಲ್ಡ್ ಅಂದರೆ ಕಲಿ ಇಂಟ್ರೆಸ್ಟ್ ಇದೆ.
ಹಾಂ ಹಾಂ, ಇಂಟ್ರೆಸ್ಟ್.
ಸಣ್ಣಕ್ಕಿರ್ಬೇಕಾದ್ರೆ ಇಂಟ್ರೆಸ್ಟು ಈ ಲಾರಿ ಇಂಥದ್ದೆಲ್ಲ.
ಹಾಂ
ಟೆಂತು ಇದು S L C P U C ಆದಮೇಲೆ ಡೈರೆಕ್ಟ್ ಡ್ರೈವಿಂಗ್ ಫೀಲ್ಡಿಗೆ.
ಹಾಂ ಹಾಂ, ಯಾವ ವಯಸ್ಸಲ್ಲಿ?
ಎಸ್ ಎಲ್ ಸಿಯಲ್ಲಿ ಹಿಂಗೆ ಹೋಗ್ತಿದ್ದೆ. ನಮ್ಮ ದೊಡ್ಡಪ್ಪನ ಮಗ ಅಂತ ಇದ್ದಾನೆ ಸಮಾದ್ ಅಂತ, ಅವನ ಜೊತೆ.
ಹಾಂ, ಅವ್ರದ್ದು ಲಾರಿ ಇದೆಯಾ?
ಮತ್ತು ಅವನು ಇವಾಗ ಗಾಡಿ ಮಾಡಿದ್ದಾನೆ, ಒಂದಿದೆ ಅವನು.
ಹಾಂ, ಎಷ್ಟು ದಿನ ಹಿಂದೆ ಬೇರೆಯವ್ರ ಗಾಡಿ ಹೋಗ್ತಿದ್ದೆ?
ಬೇರೆ ನಾನು ಅವನು ಸ್ವಂತ ದುಡಿತಿದ್ದೀವಿ. ರಾಯಲ್ ರಾಯಲ್ ಕಂಪನಿ ಅಂತ ಇದೆ, ರಾಯಲ್ ಫಿಶರೀಸ್ ನಾವೊಂದು.
ಹಾಂ
ಆ ಕಂಪನಿಯಲ್ಲಿ ಒಂದು ಒಂದು ವರ್ಷ ಮಾಡಿದ್ದೀನಿ ಡ್ಯೂಟಿ.
ಹಾಂ,
ಅದಕ್ಕೂ ಮುಂಚೆ ಟಿಪ್ಪರಲ್ಲಿ ಮಾಡಿದ್ದೀನಿ ಊರಲ್ಲಿ ಒಂದು ಮೂರು ತಿಂಗಳು.
ಕುಂದಾಪುರಲ್ಲಿ.
ಅಲ್ಲ, ಕುಂದಾಪುರದಲ್ಲಿ ಟಿಪ್ಪರಲ್ಲಿ ಲೋಕಲ್ ಹೊಡಿತಿದ್ವಿ, ಹೊಯ್ಗೆ ಕಲ್ಲು ಇಂಥದ್ದೆಲ್ಲ.
ಹಾಂ ಹಾಂ ಹ್ಞೂ
ಮೂರು ತಿಂಗಳು, ಒಂದು ಎರಡು ವರ್ಷ ಬೇರೆಯವ್ರ ಗಾಡೀಲಿ ಡ್ಯೂಟಿ ಮಾಡಿದ್ದೇನೆ ನಾನು.
ಹಾಂ, ನೀವು ಸ್ವಂತ ಗಾಡಿ ಮಾಡಿದ್ದು ಯಾವಾಗ?
ಸ್ವಂತ ಗಾಡಿ ಮಾಡಿ ಟ್ವೆಂಟಿ ಒನ್ನಲ್ಲಿ.
ಟ್ವೆಂಟಿ ಒನ್ನಿಂದ ಈ ಟ್ವೆಂಟಿ ಫೋರ್ವರೆಗೂ ಎಂಟು ಗಾಡಿ ಆಯಿತಾ?
ಹಾಂ, ಎಂಟು ಗಾಡಿ.
ಅಂದರೆ ಯಾವ ಥರದ್ರಲ್ಲಿ? ಅಂದರೆ ಬಿಸ್ನೆಸ್ ಮಾ ಚೆನ್ನಾಗಿದೆಯಾ ಏನು ನಿಮಗೆ ಗಾಡಿ ಮಾಡ್ಬೇಕಂತ ಹುಚ್ಚು?
ಅಂದರೆ ನನಗೆ ಗಾಡಿ ಕ್ರೇಜ್, ಬಿಸ್ನೆಸ್.
ಹಾಂ
ನಾನು ಫಸ್ಟ್ ಗಾಡಿ ಮಾಡಿದ್ದು ನಂದು ನೈನ್ ಫೈವ್ ಫೋರ್ ಫೈವ್ ಅಂತ ಇದೆ ಫಿಶ್ ಗಾಡಿ ಏನೇ,
ಹಾಂ, ಅದರಲ್ಲಿ ಯಾವುದು ಅಂದರೆ six wheel, ten wheel?
six wheel six wheel.
ಹಾಂ
ನನ್ನ ಹತ್ರ ಈ ಫಿಶ್ ಗಾಡಿ ಇರೋದೆಲ್ಲ ಸಿಕ್ಸ್ ವೀಲ್.
ಹಾಂ
ಅದು ಮಾಡಿ ಅದ್ರಲ್ಲಿ ನನಗೆ ತುಂಬ ಲಾಸ್ ಆಯ್ತು ಗಾಡೀಲಿ.
ಹಾಂ
ಲಾಸ್ ಅಂದರೆ ಟ್ರಿಪ್ ಟ್ರಿಪ್ಪಿಗೆ ಕೆಲಸನೇ ಜಾಸ್ತಿ. ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ತಗ ಏನು ನಾನೇನು ಹೊಸ ಗಾಡಿ ಏನು ಮಾಡಲಿಲ್ಲ ಇಲ್ಲಿ ತನಕ.
ಹಾಂ ಹಾಂ
ಅದರಲ್ಲಿ ಲಾಸ್ ಆಗಿ, ಲಾಸ್ ಅಂದರೆ ಏನು ಒಂದೇ ಸಲ ಲಾಸ್ ಆಗಲಿಲ್ಲ, ಅಲ್ಲಿಂದ ಅಲ್ಲಿಗೆ.
ಹಾಂ ಹಾಂ ಹಾಂ
ಆದರೂ ಸಹ ಇದು ಕೈ ಬಿಡಲಿಲ್ಲ ನಾನು.
ಹಾಂ
ಗಾಡಿ ಮಾಡಿದೆ, ಎಂಟು ಗಾಡಿ ಇದೆ.
ಹಾಂ, ಎಲ್ಲ ಸಿಕ್ಸ್ ವೀಲಿನಾ?
ಫಿಶಿಂಗ್ ವೆಹಿಕಲ್ ಮಾತ್ರ ಸಿಕ್ಸ್ ವೀಲು ನಾಲ್ಕು ಗಾಡಿ, ಮತ್ತೆಲ್ಲ ಫೋರ್ಟೀನ್ ವೀಲು ಮೂರು ಗಾಡಿ, ಮತ್ತೊಂದು ಕ್ಯಾಂಟ್ರಾ ಇದೆ ಸಿಕ್ಸ್ ವೀಲು.
ಹಾಂ ಹಾಂ ಹಾಂ, ಅದು ಫಿಶಿಗೆ.
ಹಾಂ, ಇಲ್ಲ ಇಲ್ಲ, ಓಪನ್ ಗಾಡಿ.
ಹಾಂ ಹಾಂ, ಇವಾಗ ಮಾರ್ಕೆಟಲ್ಲಿ ಯಾವ್ದಕ್ಕೆ ವ್ಯಾಲ್ಯೂ ಇದೆ ಜಾಸ್ತಿ?
ಮಾರ್ಕೆಟ್ ಇವಾಗ ಫಿಶಿಂಗ್ ವೆಹಿಕಲಲ್ಲಿ ಟೆನ್ ವೀಲಿಗೆ ವ್ಯಾಲ್ಯೂ ಇದೆ.
ಹಾಂ
ಟೆನ್ ವೀಲು ಅಂದರೆ ಸ್ವಲ್ಪ ಪ್ರಾಫಿಟ್ ಜಾಸ್ತಿ ಇದೆ ಅದರಲ್ಲಿ.
ಹಾಂ,
ಟ್ರಿಪ್ ಆದರೆ ಒಳ್ಳೆ ಇನ್ಕಮ್.
ಯಾವ ಥರದ್ರಲ್ಲಿ ಅಂದರೆ?
ಅಂದರೆ ಮೈಲೇಜಿಗೆ ಮೈಲೇಜ್ ಸೇಮ್ ಆ್ಯಾವ್ರೇಜು, ಮತ್ತು ಮೇಂಟೆನೆನ್ಸ್ ಕಮ್ಮಿ.
ಹಾಂ
ಭಾರತ್ ಬೆನ್ಸು ಮತ್ತು ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ.
ಹಾಂ, ಮೇಂಟೆನೆನ್ಸ್ ಕಡಿಮೆನಾ ಭಾರತ್? ಮತ್ತು ಬೇರೆ ಎಲ್ಲ ಓನರ್ಸ್ ಹೇಳ್ತಾರೆ ಮಾರುತಿ ಬೆಂಜಿಗೆ ಸಿಕ್ಕಾಪಟ್ಟೆ ಮೇಂಟೆನೆನ್ಸ್.
ಮೇಂಟೆನೆನ್ಸ್ ಅಂದರೆ ಒಂದು ಒಂದೇ ಥರ ಮೇಂಟೆನೆನ್ಸ್ ಮಾಡ್ಕೊಂಡು ಹೋದರೆ ಕಮ್ಮಿ.
ಹಾಂ
ಅಂದರೆ ಈ ಮೇಂಟೆನೆನ್ಸ್ ಅಂದರೆ ಹೆಂಗೆ ಗೊತ್ತಾ, ಈಗ ಒಬ್ಬೊಬ್ಬರು ಸ್ಟಾರ್ ಮೇಲೆ ಬರುತ್ತೆ, ಬಂದರೆ ಬಂತು, ಇಲ್ಲಾಂದ್ರೆ ಇಲ್ಲ.
ಹಾಂ ಹಾಂ
ಎಷ್ಟೇ ಹಳೆ ಗಾಡಿ ಕೊಡಿ, ಅವರಿಗೆ ಬಂದರೆ ಬಂತು, ಅವ್ರು ತಿನ್ಲಿಕ್ಕೆ ನಸೀಬಿದ್ರೆ ಸಿಕ್ತು, ಇಲ್ಲಾಂದ್ರೆ ಇಲ್ಲ.
ಹಾಂ. ಹಾಂ.
ಎಷ್ಟೇ ಹೊಸ ಗಾಡಿ ಕೊಡಿ, ಒಂದೇ ಟ್ರಿಪ್ಪಲ್ಲಿ ಲಾಸ್ ಆಗಿದ್ದು ಇದೆ ಗಾಡಿಯಲ್ಲಿ, ಪುಡಿ ಆಗಿದ್ದು, ಎಲ್ಲೋ ತಗೊಂಡೋಗಿ ಆಕ್ಸಿಡೆಂಟ್ ಮಾಡಿದ್ದು ಇದೆ.
ಹಾಂ.
ಆ ಥರ ಸ್ಟಾರ್ ಮೇಲೆ ಡಿಪೆಂಡ್. ಇದರಲ್ಲಿ ಲಾಸ್ ಆಗಲಿಲ್ಲ, ಲಾಭ ಆಗಲಿಲ್ಲ, ಒಂದೇ ಥರ ಹೋಗ್ತಾ ಇದೆ.
ಹಾಂ. ಅಂದರೆ ಜಾಸ್ತಿ ಪ್ರಾಫಿಟ್ ಅಲ್ಲ, ಡೌನ್ ಅಲ್ಲ,
ಏನು ಈ ಹಾಂ ಪ್ರಾಫಿಟು ಅಲ್ಲ, ಡೌನು ಅಲ್ಲ, ಒಂದೇ ಥರ ನಮ್ಮ ನಡ್ಸ್ಕೊಳ್ಳಿಕ್ಕೆ ಸಾಕು.
ಹಾಂ, ನಡ್ಸ್ಕೋಗ್ಲಿಕ್ಕೆ ಸಾಧ್ಯ. ಹಾಂ, ಅಂದರೆ ಇವಾಗ ಟ್ವೆಲ್ ವೀಲಲ್ಲಿ ಫೋರ್ಟೀನ್ ವೀಲಿಗೆ ಫಿಶಿಂಗ್ ಗಾಡಿಯಲ್ಲಿ ಮಾರ್ಕೆಟ್ ಇಲ್ವಾ?
ಟ್ವೆಲ್ ವೀಲಲ್ಲೂ ಇದೆ.
ಹಾಂ.
ಟ್ವೆಲ್ ವೀಲು ಈ ಫಿಶ್ ಇಲ್ಲೇ ಜಾಸ್ತಿ ಇರುವಂಥದ್ದು ಕಂಪ್ನಿಗಳಲ್ಲಿ ಮಾತ್ರ. ಈ ಸಿಂಗಲ್ ಓನರ್ಸಲ್ಲಿ ಯಾರ ಹತ್ರ ಟ್ವೆಲ್ ವೀಲ್ ಇಲ್ಲ.
ಹ್ಞೂ.
ಇದೆ ಒಂದು ಗಾಡಿನೇ ಇದು, ಒಂದೆರಡು ಗಾಡಿ ಅಷ್ಟೇ.
ಹ್ಞೂ.
ಮತ್ತೆಲ್ಲ ಈ ದೊಡ್ಡ ದೊಡ್ಡ ಕಂಪ್ನಿ ಇರ್ತಾವಲ್ಲ, ಒಂದು ಮೂವತ್ತು ನಲ್ವತ್ತು ಗಾಡಿ ಹಿಂಗೆಲ್ಲ ಇರ್ತಾವಲ್ಲ, ಅವ್ರ ಹತ್ರ ಇದೆ.
ಹಾಂ.
ಅವರಿಗೆ ಅಂದ್ರೆ ಅವ್ರದ್ದೇ ಓನ್ ಮೀನು ಇರ್ತದಲ್ಲ, ಹಾಗಾಗಿ ಅವರು ರನ್ ಮಾಡ್ತಾರೆ.
ಹಾಂ.
ನಮಗೆ ಓನ್ ಮೀನು ಇಲ್ಲಲ್ಲ, ನಮಗೂ ಸಿಗ್ತದೆ ಬಾಡಿಗೆ, ಸಿಗಲ್ಲ ಏನು ಅಂತ ಏನಿಲ್ಲ.
ಅದಕ್ಕೆ ಜಾಸ್ತಿ ಮೀನು ಬೇಕಾಗತ್ತೆ. ಹಾಂ. ಹಾಂ.
ಟೆನ್ ವೀಲ್ ಇದೆ ಈ ಸಿಂಗಲ್ ಓನರ್ಸ್ ಹತ್ರ, ಬಟ್ ಟ್ವೆಲ್ ವೀಲ್ ಕಮ್ಮಿ. ಮೇಂಟೆನೆನ್ಸ್ ಜಾಸ್ತಿ ಬರ್ತದೆ, ಲೋನು ಸಿಕ್ಕಾಪಟ್ಟೆ ಬರ್ತದೆ, ಹೆವಿ ಬರ್ತದೆ.
ಹಾಂ. ಅಂದರೆ ಈ ಗಾಡಿ ಮಂತಿಗೆ ಎಷ್ಟು ಟ್ರಿಪ್ ಆಗುತ್ತೆ?
ಮಂತಿಗೆ ಒಂದು ಟ್ರಿಪ್ ಲೋಕಲ್ ಆದರೆ ಕರೆಕ್ಟ್ ಮೀನು ಇದ್ರೆ ಅಂತಂದರೆ ಒಂದು ಹತ್ತರಿಂದ ಹದಿನೈದು ಇಲ್ಲಿಂದ ಲೋಕಲ್ ಅಂದರೆ ಇಲ್ಲಿಂದ ಕಾರವಾರ ಉಳ್ಳಾಲ ಆ ಥರ.
ಹಾಂ.
ಅದೇ ಇಲ್ಲಿಗೆ ಮಾರ್ಕೆಟಿಗೆ ಆಯ್ತಂದರೆ ಒಂದು ನಾಲ್ಕೈದು ಟ್ರಿಪ್ ಆಗ್ತದೆ.
ಹಾಂ.
ನಾಲ್ಕೈದು ಟ್ರಿಪ್ಪಲ್ಲಿ ಇಲ್ಲಿಂದ ಹೋಗಿದ್ರೆ, ಇಲ್ಲಿಂದ ಹೋಗಿ ಒಂದು ಕೊಚ್ಚಿಗೆಲ್ಲ, ಇಲ್ಲಿಂದ ಕೊಚ್ಚಿಗೆ ಒಂದು ಅರವತ್ತರಿಂದ ಅರವತ್ತೈದು ಸಾವಿರ ಬಾಡಿಗೆ ಇರ್ತದೆ. ಅದರಲ್ಲಿ ಡೀಸೆಲಿಗೆ ಹೋಗ್ತದೆ ಒಂದು ಇಪ್ಪತ್ತೆಂಟು ಸಾವಿರ ಹೀಗೆಲ್ಲ, ಟೋಲಿಗೆ ಒಂದು ಮೂರು ಸಾವಿರ, ಲೋಡಿಂಗ್ ಅನ್ಲೋಡಿಂಗ್ ಅಂತ ಒಂದು ಹದಿನೆಂಟರಿಂದ ಹದಿನೈದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ತನಕ ಉಳಿಬೋದು.
ಇವಾಗ ಸಿಕ್ಸ್ ವೀಲಿಗೆ ಜಾಸ್ತಿ ವ್ಯಾಲ್ಯೂ ಇದೆಯಾ?
ಸಿಕ್ಸ್ ವೀಲಿಗೆ ವ್ಯಾಲ್ಯೂ ಕಮ್ಮಿ ಅಲ್ಲ, ವ್ಯಾಲ್ಯೂ ಇದೆ, ಮಾರ್ಕೆಟ್ ವ್ಯಾಲ್ಯೂ ಇದೆ, ಬಟ್ ಜಾಸ್ತಿ ಪ್ರಾಫಿಟ್ ಇರೋದು ಟೆನ್ ವೀಲಲ್ಲಿ ಸಿಕ್ಸ್ ವೀಲ್ಗಿಂತ.
ಹಾಂ. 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 ಹಾಂ.
ಇವಾಗ ಟೆನ್ ವೀಲಿದು ಒಂದು ಪ್ರಾಬ್ಲಮ್, ಹೋಗಿ ಲೋಡ್ ಆದರೆ ಆಯಿತು, ಎಲ್ಲಾದರೂ ಬಾಕ್ಸ್ ಕಮ್ಮಿ ಇತ್ತಂದರೆ ಸಿಕ್ಸ್ ವೀಲಿಗೆ ಲೋಡು ಆ ಥರ.
ಹಾಂ. ಹಾಂ. ಆ ಥರ.
ಹಾಂ, ಮೀನು ಜಾಸ್ತಿ ಇದ್ದರೆ ಎಲ್ಲದಕ್ಕೂ ಲೋಡೆ.
ಹಾಂ.
ಹ್ಞೂ
ಹಾಂ, ನಿಮಗೆ ಯಾವ ಮೀನು ಜಾಸ್ತಿ, ಯಾವ ಥರ ಮೀನು ಜಾಸ್ತಿ ತುಂಬಿದರೆ ಪ್ರಾಫಿಟ್ ಆಗುತ್ತೆ?
ಅದೇನಿಲ್ಲ ನಮಗೆ, ನಮಗೆ ಬಾಡಿಗೆ ಒಂದೇ ಥರನೇ.
ಹಾಂ. ಹಾಂ, ಯಾವುದೇ ಮೀನು ತುಂಬಿ.
ಹಾಂ, ಯಾವುದೇ ಮೀನು ತುಂಬಿ ನಮ್ಗೆ ಅದೇ ಬಾಡಿಗೆನೆ.
ಹಾಂ.
ಇಲ್ಲಿಂದ ಲೋಕಲ್ ಹೋಗ್ತೀವಲ್ಲ, ಕಾರವಾರ ಲೋಡಾಗಿ ಉಳ್ಳಾಲ ಹೋಯ್ತಂದರೆ ಒಂದು ಇಲ್ಲಿಂದ ಲೀಸ್ಟ್ ಬಾಡಿಗೆ ಅಂತ ಇದೆ ಇಪ್ಪತ್ತೈದು ಸಾವಿರ ಈಗೆಲ್ಲ ಬಾಡಿಗೆ ಇದೆ, ಅದೇ ಬಾಡಿಗೆನೆ.
ಹಾಂ. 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 ಸೀಸನಲ್ಲಿ ಬಾಡಿಗೆ ರೈಸ್ ಆಗುತ್ತಾ?
ಸೀಸನಲ್ಲಿ ಒಂದೊಂದು ಸಲ ಡಿಮ್ಯಾಂಡ್ ಆಗುತ್ತೆ, ಒಂದೊಂದು ಸಲ ಅದೇ ಬಾಡಿಗೆ, ಒಂದೊಂದು ಸಲ ಪಾರ್ಟಿಗಳು ಕಮ್ಮಿ ಕೊಡ್ತಾರೆ, ಹೇಳಲಿಕ್ಕೆ ಬರೋದಿಲ್ಲ ಆ ಥರ.
ಹಾಂ. ಹ್ಞೂ. ಆ ಥರ ಕಡಿಮೆ ಅಂದರೆ ಎಷ್ಟು ಕೊಡ್ತಾರೆ?
ಕಡಿಮೆ ಲೀಸ್ಟ್ ಇಪ್ಪತ್ತೈದು ಸಾವಿರ ಲೀಸ್ಟ್ ಇದ್ದರೆ ಇಪ್ಪತ್ತೆರಡು ಸಾವಿರ ಇಪ್ಪತ್ತ್ಮೂರು ಸಾವಿರ ಹೀಗೆಲ್ಲ ಕೊಡ್ತಾರೆ.
ಹಾಂ, ಇದಕ್ಕೆ ಸೀಸನ್ ಇದೆಯಾ?
ಹಾಂ, ಸೀಸನ್ ಇಲ್ಲ, ಸೀಸನ್ ಇಲ್ಲ.
ಮೀನಿಗೆ ಸೀಸನ್ ಇದೆಯಾ? ಹಾಂ
ಈಗ ಈ ತೂಫಾನ್ ಆಗುತ್ತಾ, ಗಾಳಿ ಅದೆಲ್ಲ ಆದರೆ, ಮತ್ತು ಮಳೆ ಜಾಸ್ತಿ ಆದರೆ, ಈ ಥರದ್ದೆಲ್ಲ ಇದ್ದರೆ ಮೀನು ಇರಲ್ಲ.
ಹಾಂ ಹ್ಞೂ
ಇಲ್ಲಿ ನಾವು ಜುಲೈಯಲ್ಲಿ, ಇಲ್ಲಿ ಜೂನಲ್ಲಿ, ಜೂನ್ ಲಾಸ್ಟಿಗೆಲ್ಲ ಕೈದು ಮಾಡ್ತೀವಲ್ಲ, ಇಲ್ಲಿ ಸ್ಟಾಪ್ ಮಾಡ್ತಾರಲ್ಲ, ಇಲ್ಲಿಂದ ಸೀದಾ ಹೋಗ್ತೀವಿ ಆಂಧ್ರ.
ಹಾಂ ಹಾಂ ಅಲ್ಲಿರುತ್ತಾ?
ಅಲ್ಲಿಂದ ಟ್ರಿಪ್ ಇರುತ್ತೆ. ಅಲ್ಲಿಂದ ಕೇರಳ, ಇಲ್ಲಾಂದರೆ ಊರಿಗೆ, ಇಲ್ಲಾಂದರೆ ಗೋವಾ ಮಾರ್ಕೆಟಿಗೆ.
ಹಾಂ ಹಾಂ ಅಲ್ಲಿಂದ ಆಗುತ್ತೆ.
ಹ್ಞೂ,
ಇದಕ್ಕೆ ಎನಿ ಟೈಮ್ ಸೀಸನ್ನೇ?
ಎನಿ ಟೈಮ್ ಸೀಸನ್ನೇ.
ಹಾಂ
ಅದೇ ಟ್ರಿಪ್ಪು ಎಲ್ಲಿ ಹೋಗಿ ಯಾವತ್ತು ಲೋಡ್ ಆದರೆ ಆಯಿತು, ಇಲ್ಲಾಂದ್ರೆ ಇಲ್ಲ.
ಹಾಂ ಹಾಂ
ಮೊನ್ನೆ ನನ್ನ ಗಾಡಿ ಹೋಯಿತು ಆಂಧ್ರಕ್ಕೆ. ಇಲ್ಲಿಂದ ಕ ಗೋವಾ ಖಾಲಿ ಮಾಡಿ ಒಂದು ಇದಲ್ಲ ಮತ್ತೊಂದು ಹೋಗಿ ಒಂದು ಇಪ್ಪತ್ತೈದು ದಿನ ಆಯ್ತು ಇವತ್ತಿಗೆ.
ಇದೇ ಗಾಡಿನಾ? ಹಾಂ
ಇವತ್ತಿಗೆ ಖಾಲಿ ಆಗಲಿಲ್ಲ, ಲೋಡ್ ಆಗಲಿಲ್ಲ.
ಅನ್ಲೋಡೇ ಆಗಿಲ್ಲ. ಹಾಂ
ಇಲ್ಲಿ ಸೀಸನ್ ಸ್ಟಾರ್ಟ್ ಆಗಲಿಲ್ಲ. ಸ್ಟಾರ್ಟ್ ಅಂದರೆ ಒಂದೆರಡು ಟ್ರಿಪ್ ಹಿಂಗೆ ಆಗ್ತಿತ್ತು. ನಾಗ ಏನು ಮಾಡಿದೆ, ಕಳಿಸ್ಬಿಟ್ಟೆ, ಒಂದು ಹೋಗಿ ಬರಲಿ ನೋಡುವ ಅಂತ.
ಹಾಂ
ಹೋಗಿ ಲೋಡ್ ಆಗಲಿಲ್ಲ. ಇವತ್ತಿಗೆ ಲೋಡ್ ಆಯ್ತು. ಎರಡು ದಿನಕ್ಕೆ ಒಂದು, ಎರಡಲ್ಲ ಮೂರು ದಿನಕ್ಕೆ ಒಂದು ಸಲ ಲೋಡ್ ಆಯ್ತು. ಇವಾಗ ಇವತ್ತು ಹೊಡೆದು ಹೊರಟು ಬರ್ತಾ ಇದೆ.
ಬರ್ತಾ ಇದೆ.
ಹ್ಞೂ,
ಅಂದರೆ ನೀವು ಡ್ರೈವರಿಗೆ ಸ್ಯಾಲ್ರಿ ಎಲ್ಲ ಯಾವ ಥರ ಕೊಡ್ತೀರಾ?
ಸ್ಯಾಲ್ರಿ ದಿನಕ್ಕೆ ನಾನ್ನೂರು ರೂಪಾಯಿ ಸ್ಯಾಲ್ರಿ ಕೊಡ್ತೀನಿ.
ನಾನ್ನೂರು ರೂಪಾಯಿ ಅಂದರೆ ಊಟ ತಿಂಡಿಗೆ?
ಹಾಂ, ಅಲ್ಲ, ಒಬ್ಬರಿಗೆ ಸ್ಯಾಲ್ರಿ ದಿನಕ್ಕೆ,
ಹಾಂ ಹಾಂ ಇದಕ್ಕೆ ದಿನದ ಸ್ಯಾಲ್ರಿನಾ?
ದಿನದ ಸ್ಯಾಲ್ರಿ ನಾನ್ನೂರು ರೂಪಾಯಿ.
ಹಾಂ
ಆಮೇಲೆ ಹಾಲ್ಟಿಂಗ್ ಅಂತ ನಾನ್ನೂರು ರೂಪಾಯಿ ಕೊಡ್ತೀವಿ.
ಹಾಂ
ಇಬ್ಬರಿದ್ದರೆ ನಾನ್ನೂರು ಕೊಡ್ತೀವಿ, ಒಬ್ಬರಿದ್ದರೆ ಮುನ್ನೂರು, ಇನ್ನೂರೈವತ್ತು ಹೀಗೆ ಕೊಡ್ತೀವಿ.
ಹಾಂ ನಾವು ಡ್ರೈವರ್ಸ್ಗಳಿಗೆ ಕೊಟ್ಟರೆ ನಿಮ್ಗೆ ಅವ್ರು ಕೊಡ್ತಾರಾ ಬೇರೆಯವರು?
ಇಲ್ಲ ಇಲ್ಲ, ನಮ್ಗೆ ಓನರ್ ಕೊ ಇದು ಮೀನು ಫಿಶಿ ಫಿಶರೀಸ್ ಓನರ್ಸು ಯಾರೂ ಕೊಡೋದಿಲ್ಲ.
ಹಾಂ
ನಮ್ಮ ಕೈಯಿಂದ ನಾವು ಬಾಡಿಗೆಲ್ಲೇ ಕೊಡಬೇಕು.
ಹಾಂ
ಈಗ ಒಂದು ತಿಂಗಳಾದರೂ ಸಹ ನಾವೇ ಕೊಡಬೇಕು.
ಹಾಂ
ಮತ್ತು ಕಿಲೋಮೀಟ್ರಿಗೆ ಮೂರು ರೂಪಾಯಿ ಲೆಕ್ಕ ಬಕ್ಷೀಸ್ ಇರ್ತದೆ.
ಬಕ್ಸೀಸ್ ಅಂದರೆ ಯಾವ ಥರ?
ಬಕ್ಷೀಸ್ ಅಂದರೆ ಇವಾಗ ನಲವತ್ತೆರಡು ರೂಪಾಯಿ ನಮಗೆ ಕೊಡ್ತಾರಲ್ಲ, ಮೂರು ರೂಪಾಯಿ ಅದರಲ್ಲಿ ಡ್ರೈವರಿಗೆ ಕಿಲೋಮೀಟ್ರಲ್ಲಿ, ಅದು ಅವರಿಗೆ.
ಹಾಂ ಹಾಂ
ಮತ್ತು ಮಾರ್ಕೆಟಿಗೆ ಹೋದರೆ ಖಾಲಿ ಆದರೆ ಅಲ್ಲಿ ಚಾಯ್ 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 ಕಾಸು ಅಂತ ಕೊಡ್ತಾರೆ.
ಹಾಂ
ಮೀನಿಂದ ಮೀನಿಂದ ಕೊಡುವಂಥ ಕಮಿಷನಲ್ಲಿ ಕಟ್ ಮಾಡಿ ಕೊಡ್ತಾರಲ್ಲ ನಮಗೆ, ಒಂದು ಪರ್ಸೆಂಟು, ಒಂದೂವರೆ ಪರ್ಸೆಂಟು ಹೀಗೆಲ್ಲ ಕೊಡ್ತಾರೆ.
ಹಾಂ ಈ ಗಾಡಿಗೆ ಎಷ್ಟು ಬಾಕ್ಸ್ ಹಾಕ್ಬೋದು?
ಇನ್ನೂರು ಬಾಕ್ಸು.
ಇನ್ನೂರು ಬಾಕ್ಸು.
ಹ್ಞೂ, ಟೆನ್ ವೀಲ್ ಆದರೆ ಮುನ್ನೂರು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು. ಫಿಶಿಂಗಲ್ಲಿ ವ್ಯಾಲ್ಯೂ ಎಲ್ಲ ಒಳ್ಳೆಯದೆ ಟೆನ್ ವೀಲಿಗೆ.
ಟೆನ್ ವೀಲಿಗೆ ಅಂದರೆ?
ಹ್ಞೂ, ಅಂದರೆ ಇದು ಮೇಂಟೈನ್ ಮಾಡುವಂಥ ಕೆಪಾಸಿಟಿ ಬೇಕು. ನಿಂತರೆ ಹೋಯ್ತು, ಟ್ರಿಪ್ ಆದರೆ ಓಕೆ, ನೋ ಪ್ರಾಬ್ಲಮ್.
ಹಾಂ ನೀವು ಮಾಡ್ಬೇಕಂತಿದ್ದೀರಾ ಟೆನ್ ವೀಲ್?
ಮಾಡ್ಬೇಕಂತಿದ್ದೆ, ಇವಾಗ ಫೋರ್ಟೀನ್ ವೀಲೆಲ್ಲ ಮಾಡಿದೆ ಅಲ್ಲ, ಅದಕ್ಕೆ ಸ್ವಲ್ಪ ಮಾಡೋದು ಇವಾಗ ಬೇಡ ಅಂತ ನೋಡುವ ಅಂತ.
ಹಾಂ ಹಾಂ
ಈ ಫೈನಾನ್ಸು ಲೋನೆಲ್ಲ ಮಾಡಿದರೆ ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ, ಟ್ರಿಪ್ ಆಗಲಿಲ್ಲ ಅಂದರೆ.
ಹಾಂ ನೀವು ಅದೇ ಮಾಡಿದ್ದೀರಾ?
ಬ್ಯಾ ನಾವು finance loan, Shriram finance loan.
ಹಾಂ ಒಂದು ಗಾಡಿಗೆ ಎಷ್ಟು ಬರುತ್ತೆ ಇ ಎಮ್ ಐ?
ಒಂದು ಗಾಡಿಗೆ ನಾವು ಮೂರು ವರ್ಷ ಮೂರು ಮೂರು ವರ್ಷ ಲೋನ್ ಮಾಡಿದ್ದೀನಿ, ನಲ್ವತ್ತು ಸಾವಿರ ಬರುತ್ತೆ ಕಟ್ಟಲಿಕ್ಕೆ.
ಹಾಂ ಕಟ್ಲಿಕ್ಕೆ ಆಗುತ್ತಾ?
ಹ್ಞೂ, ಕಟ್ಟಲಿಕ್ಕೆ ಆಗುತ್ತೆ, ಟ್ರಿಪ್ ಆದರೆ ಆರಾಮ್ ಕಟ್ಕೊಂಡು ಹೋಗ್ಬೋದು.
ಹಾಂ ಯಾವ ಗಾಡಿಗೆ?
ಈ ಗಾಡಿಗೆ ಸಿಕ್ಸ್ ವೀಲಿಗೆ.
ಹಾಂ ಹಾಂ
ಟೆನ್ ವೀಲಿಗಾದರೆ ಜಾಸ್ತಿ ಬರುತ್ತೆ ಹೊಸ ಗಾಡಿ ಲೋನ್ ಮಾಡಿದರೆ. ನಾವು ಸೆಕೆಂಡ್ ಹ್ಯಾಂಡ್ ಗಾಡಿ ಇದು ನಾನು ಹದಿನಾಲ್ಕೂವರೆ ಲಕ್ಷಕ್ಕೆ ತಗೊಂಡಿದ್ದು.
ಹಾಂ ನೀವೆಲ್ಲ ಸೆಕೆಂಡ್ ಹ್ಯಾಂಡ್ ತಗೊಂಡಿದ್ದಾ?
ನಾನು ದುಡ್ದಿದ್ದ ಕಂಪನಿಯಲ್ಲೇ ತಗೊಂಡಿದ್ದು.
ಹಾಂ
ರಾಯಲ್ ಕಂಪ್ನಿಯಲ್ಲಿ.
ಹಾಂ, ಅವರೇ ಸೇಲ್ ಮಾಡಿಬಿಟ್ರಾ?
ಹಾಂ, ಸೇಲ್ ಅಲ್ಲ, ಸೇಲ್ ಮಾಡಿದ ಅಂದರೆ ಅವರು ಬೇರೆ ಗಾಡಿ ತಗೊಂಡ್ರು, ಹಳೆ ಗಾಡಿ ಕೊಟ್ಬಿಟ್ರು ಅವರಿಗೆ. ಅಂದರೆ ಬೊಂಬೈ ಸೊಸೊಂಡಾಕ್ ಇದೆಯಲ್ಲ, ಗೇಟ್ ಆಫ್ ಇಂಡಿಯಾ, ಅಲ್ಲಿ ಗಾಡಿ ಎಂಟು ವರ್ಷದ ಮೇಲೆ ಗಾಡಿ ಹೋಗಲಿಕ್ಕಿಲ್ಲ.
ಹ್ಞೂ. ಹಾಂ,
ಅದಕ್ಕಾಗಿ ಅವರು ಸೇಲ್ ಮಾಡಿದ್ದಾರೆ ಗಾಡಿ ಎಂಟು ವರ್ಷ ಆದ ನಂತರ.
ಇದು ನೀವು ಎಲ್ಲ ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಳ್ಳೋದು?
ಹಾಂ, ಎಲ್ಲ ಸೆಕೆಂಡ್ ಹ್ಯಾಂಡ್ ಗಾಡಿ. ಹೊಸ ಗಾಡಿ ತಗೊಂಡಿದ್ದಾರೆ ಅಂದರೆ ಒಂದು ಕ್ಯಾಂಟ್ರು, ಒಂದು ಫೋರ್ಟೀನ್ ವೀಲಲ್ಲಿ ಹೊಸ ಗಾಡಿ ತಗೊಂಡಿದ್ದಾರೆ.
ಹಾಂ, ಅದು ಟಾಟಾನಾ?
ಮತ್ತೆಲ್ಲ ಅದೇ ಐಷರ್ ಗಾಡಿ.
ಐಷರ್ ಗಾಡಿ ಫೋರ್ಟೀನ್ ಇಲ್ಲ?
ಹ್ಞೂ, Fourteen wheel.
ಎಲ್ಲ ಫೋರ್ಟೀನ್ ಇಲ್ಲ ಐಷರ್ ಇರೋದಾ?
ಹಾಂ, ಎಲ್ಲ ಐಷರ್, ಸಿಕ್ಸ್ ವೀಲು ಸಹ ಐಷರ್ ಇರೋದು.
ಇದು ಹಾಂ
ಇದು ಲೈಲ್ಯಾಂಡ್. ಫಿಶಿಂಗ್ ವೆಹಿಕಲ್ ಏನಿದೆ ನಾಲ್ಕು ಗಾಡಿ ಲೈಲ್ಯಾಂಡ್.
ಹಾಂ ಹಾಂ ಹಾಂ
ಲೈಲ್ಯಾಂಡು ಪರ್ಫಾರ್ಮೆನ್ಸ್ ಒಳ್ಳೆ ಇರ್ತದೆ, ಮೈಲೇಜಿಗೆ ಮತ್ತು ಎಕ್ಸ್ಪ್ರೆಸ್ ಹೊಡಿಲಿಕ್ಕೆ ಅದೆಲ್ಲ ಒಳ್ಳೆ.
ಹಾಂ, ಟಾಟಾ ಚೆನ್ನಾಗಿಲ್ವಾ?
ಟಾಟಾ ಇಲ್ಲ.
ಹಾಂ, ಅಂದರೆ ಯಾವ ಥರ?
ಟಾಟಾ ಅಂದರೆ ಸ್ವಲ್ಪ ಮೈಲೇಜಿಗೆ ಕಮ್ಮಿ, ಮೈಲೇಜಲ್ಲಿ ಕಮ್ಮಿ.
ಹ್ಞೂ
ಅಂದರೆ ಇವಾಗ ಬಿ ಎಸ್ ಸಿಕ್ಸ್ ಮಾರ್ಕೆಟಿಗೆ ಬರ್ತಾ ಇದೆ, ಸ್ವಲ್ಪ ವೆಹಿಕಲ್ ಬಂದಿದೆ ಈ ಕಡೆ ಕುಂದಾಪುರ ಕಡೆ ಎಲ್ಲ.
ಹಾಂ ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ
ಮೊದಲು ಲೈಲ್ಯಾಂಡೇ, ಲೈಲ್ಯಾಂಡ್ ಬಿ ಎಸ್ ಫೋರ್ ತನಕ ಲೈಲ್ಯಾಂಡ್ ಒಳ್ಳೆ ಇತ್ತು.
ಹಾಂ,
ಬಿ ಎಸ್ ಸಿಕ್ಸಲ್ಲಿ ಸ್ವಲ್ಪ ಲೈಲ್ಯಾಂಡ್ ಕಂಪ್ಲೇಂಟ್ ಇತ್ತು, ಇವಾಗ ನಡೀತಾ ಇದೆ. ಐಷರ್ ಮಾರ್ಕೆಟ್ ಇಲ್ಲ ಅಲ್ಲ, ಮಾರ್ಕೆಟ್ ವ್ಯಾಲ್ಯೂನೇ ಕಮ್ಮಿ.
ಸೆ Second hand value.
Second hand value ಇಲ್ಲಲ್ಲ ಇದಕ್ಕೆ.
ಹಾಂ
ಇವಾಗಲೂ ಸಹ ಹದಿನಾಲ್ಕು ಹದಿನಾಲ್ಕರಿಂದ ಹದಿನೈದು ಹದಿನೈದು ಲಕ್ಷ ರೇಟ್ ಇದೆ ಇದಕ್ಕೆ.
ಹಾಂ, ಮಾರ್ಕೆಟ್ ವ್ಯಾಲ್ಯೂ ಇಲ್ಲ ಇಲ್ಲಾದ್ರೂ ನೀವು ಐಷರೇ ಮಾಡಿದ್ದಾ?
ಹದಿನೈದು. ಹಾಂ ಹಾಂ, ಐಷರ್ ಮಾಡಿದ್ದು ನಮ್ಮ ಫೇವ್ರೇಟು.
ಹಾಂ, ಏನಕ್ಕೆ ಐಷರಾ?
ಹಾಂ, ಟೂ ತೌಸಂಡ್ ಸಿಕ್ಸು ಫೋರ್ ಈ ಇದರಲ್ಲಿ ನಮ್ಮ ಚಿಕ್ಕಪ್ಪ ಎಲ್ಲ ಅದೇ ಮಾಡಿದ್ದು. ಮೈನ್ಸ್ ಹೊಡಿತಿದ್ರು ಆವಾಗ.
ಹಾಂ
ಅವತ್ತು ಆವಾಗ ನಮ್ಮ ಹತ್ರ ಒಂದು ಎರಡು ಎರಡು ಗಾಡಿ ಇತ್ತು ನಮ್ಮ ಚಿಕ್ಕಪ್ಪನ ಹತ್ರ.
ಹಾಂ, ಇದು ಯಾವುದು ಇಕೋಮೆಂಟ್ ಆಗಲಿ ಬಾಸ್ ಗಾಡಿ ಆಗಲಿ ತಂದು ಕಟ್ಟಿ,
ಅಲ್ಲ ಅಲ್ಲ ಅಲ್ಲ, ಸಿಕ್ಸ್ಟೀನ್ ಸಿಕ್ಸ್ಟೀನ್ I L.
ಅಂದರೆ ಕೌಲಲ್ಲೇ ತಂದು ಕಟ್ಟಿರೋದು.
ಹಾಂ, ಕೌಲಲ್ಲೇ ತಂದು ಕಟ್ಟಿರೋದು.
ಹಾಂ, ಈ ಫಿಶ್ ಗಾಡಿ ಈ ಥರ ಕ್ಯಾಬಿನ್ ಮಾಡಿಸ್ತಾರೆ ಯಾಕೆ?
ಫಿಶ್ ಗಾಡಿ ಕಂಫರ್ಟೇಬಲ್ ಇದು. ಈ ಕಂಪ್ನಿ ಕ್ಯಾಬಿನ್ಗಿಂತ ಇದರಲ್ಲಿ ಹೊಡಿಲಿಕ್ಕೆ ಮಜಾ ಬೇರೆ ಗಾಡಿ.
ಮಜಾಗೋಸ್ಕರನೇ ಕಟ್ಸೋದಾ?
ಅಂದರೆ ಇದ್ರ ಸ್ವಲ್ಪ ಈ ಬಾಡಿ ಇದೆಯಲ್ಲ, ಇದು ನಾವೊಂದು ಲಿಕ್ಸನ್ ಬಾಡಿ ಅಂತ, ಇದಕ್ಕೆ ಸ್ವಲ್ಪ ವ್ಯಾಲ್ಯೂ ಜಾಸ್ತಿ ಇದೆ. ಅಂದರೆ ಐಸ್ ಕೂಲಿಂಗು ಮತ್ತು ಗಾಡಿ ಲುಕ್ಕು, ಗಾಡಿ ಓಡಿಸ್ಲಿಕ್ಕೆ ಎಲ್ಲ ಕಂಫರ್ಟೇಬಲ್.
ಹಾಂ ಹಾಂ, ಬಸ್ ಥರ ಕಟ್ಸೋದು.
ಹಾಂ, ಬಸ್ ಥರ.
ಹಾಂ
ಮತ್ತೊಂದಿದೆ ವಿನಾಯಕ ಬಾಡಿ ಬಿಲ್ಡರ್ಸ್, ಅದು ಸೇಮ್ ಅವ್ರದ್ದು ಬಸ್ ಇದೆ, body builders, Vinayaka body builders ಅಂತ ಬಸ್ಸೇ ಕಟ್ಟೋದು ಅವ್ರು.
ಹಾಂ ಹಾಂ
ಮುಂಚೆ ನಮ್ಮ ತಂದೆಯವರು ಸಹ ಅವ್ರ ಹತ್ರ ಕೆಲಸ ಮಾಡ್ತಿದ್ರು ಇಲ್ಲಿ ತ್ರಾಸಿಯಲ್ಲಿ ಬಾಡಿ ಕಟ್ತಾರೆ ಅವರದ್ದು.
ಹಾಂ ಹಾಂ, ಟ್ರಾಸಿ. ಹಾಂ, ಫೇಮಸ್ ಇದ್ದಾರೆ ಅವರು.
ಸೇಮ್ ಸೇಮ್ ಫೇಮಸ್ ಇದ್ದಾರೆ ಅವರದ್ದು.
ಹ್ಞೂ
ಇನ್ಸ್ಟಾಗ್ರಾಮ್ I D ಎಲ್ಲ ಇದೆ. ಒಳ್ಳೆ ಬಾಡಿ ಬಿಲ್ಡರ್ ಇದೆ ಲಿಕ್ಸನ್ನು ಮತ್ತು ವಿನಾಯಕ ಒಳ್ಳೆ ಹೈಯೆಸ್ಟ್ ಇದ್ದಾರಲ್ಲ, ಫೇಮಸ್ ಇರೋದು ಇವಾಗ.
ಹಾಂ ಹಾಂ, ಇವಾಗ ಸ್ವಂತ ಗಾಡಿ ಮಾಡೋರು ಏನಂತೀರಾ?
ಇವಾಗ ಸ್ವಂತ ಗಾಡಿ ಮಾಡೋರಿಗೆ ಏನು ಅಂದರೆ ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಈ ಜಾಸ್ತಿ ಕಷ್ಟದಲ್ಲ ಇದ್ದರೆಲ್ಲ ಮಾಡಬಾರ್ದು.
ಹಾಂ
ಬೇರೆಯವ್ರ ಹತ್ರ ದುಡಿಯೋದು ಅಲ್ಲ, ಬೇರೆ ಏನಾದರೂ ಮಾಡೋದು, ಬೇರೆ ಏನಾದರೂ ಬಿಸ್ನೆಸ್ ಮಾಡೋದು ಒಳ್ಳೆಯದು.
ಹಾಂ
ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ಇದರಲ್ಲಿ ಸುಮ್ಮನೆ ಕಾಲ ಕಳಿಬೇಕಷ್ಟೇ ಬಿಟ್ಟರೆ ಇದು ಏನು ಗೊತ್ತಾ, ಬ್ಯಾಕ್ಗ್ರೌಂಡ್ ಸಪೋರ್ಟ್ ಬೇಕು.
ಹಾಂ
ಇಲ್ಲಾಂದರೆ ನಮ್ಮ ಹತ್ರ ಏನಾದರೂ ಇರಬೇಕು. ಸ್ವಂತ ಗಾಡಿ ಓನ್ ದುಡಿತೀನಿ ಅಂತ ಮಾಡೋದಾದರೆ ಫಿಶಿಂಗ್ ವೆಹಿಕಲ್ ಮಾಡ್ಬೋದು. ಅಂದರೆ ಬಾಡಿಗೆ ಸಿಗಬೇಕು, ಅವರು ಸೆಟ್ ಮಾಡ್ಕೊಳ್ಬೇಕು.
ಹಾಂ
ಇಲ್ಲ ಅಂದರೆ ಓಪನ್ ಗಾಡಿ ಬೆಸ್ಟ್.
ಹಾಂ ಎಲ್ಲೋದ್ರಲ್ಲ ಸುಲ್ ಹಾಂ
ಈ ಕ್ಯಾಂಟ್ ಕ್ಯಾಂಟ್ರ್ ಇರ್ತದಲ್ಲ, ಅದು ಬೆಸ್ಟು. ಇದ್ರಕ್ಕಿಂತ ಚೆನ್ನಾಗಿದೆ. ಎಲ್ಲಿಗಿಂದ ಎಲ್ಲಿಂದ ಎಲ್ಲಿಗೆ ಬೇಕೋ ಹೊರಗೆ ಹೋಗ್ಬೋದು, ನಮ್ಗೆ ಇಷ್ಟ ಬಂದಿದ್ದ ಕಡೆ ಲೋಡ್ ಮಾಡ್ಬೋದು, ನಾವು ನೋಡಿದ ಪ್ಲೇಸನ್ನು ನೋಡ್ಬೋದು.
ಹಾಂ ಹಾಂ
ಮತ್ತು ಅದರಲ್ಲಿ ಸಹ ಪ್ರಾಫಿಟ್ ಒಳ್ಳೆಯದೆ. ಪ್ರಾಫಿಟ್ ಅಂದರೆ ಓನ್ ಹೊಡೆಯೋರಿಗೆ, ಡ್ರೈವರ್ ಹಾಕಿ ಇದು ಮಾಡೋರಿಗೆ ಮೇಂಟೈನ್ ಆಗೋದಿಲ್ಲ ಗಾಡಿ, ಮೇಂಟೈನ್ ಆಗುತ್ತೆ. ಅದರಿಂದ ಅದಕ್ಕೆ ಫಸ್ಟ್ ಇವಾಗ ಲೋನಿಗೋ, ಗಾಡಿ ಮೇಂಟೆನೆನ್ಸಿಗೋ, ಟಯರಿಗೋ ಅದನ್ನು.
ಹಾಂ ನಿಮ್ಮದು ಅದೇ ಥರ ಆಗಿದೆಯಾ?
ಹಾಂ, ಅದೇ ಥರ ನಾವು ಅದೇ ಥರ ಮಾಡೋದಾ.
ಹಾಂ ಹಾಂ
ಆದರೂ ಆ ಕಡೆ ಈ ಕಡೆ ಆಗ್ತದೆ ಒಂದೊಂದು ಸಲ. ಒಂದೊಂದು ಸಲ ಯಾವ್ದಾರು ಗಾಡಿ ರಿಪೇರಿ ಇರ್ತದೆ, ಅದ್ರ ದುಡ್ಡು ಅದಕ್ಕೆ ಹೋಗ್ತದೆ, ಏನಾದರೂ ನಮ್ಮ ಮನೆ ಖರ್ಚಿಗೆ ಹೋಗ್ತದೆ, ಏನಾದರೂ ಮಾಡಬೇಕಾಗ್ತದೆ.
ಹಾಂ ಯಾವುದು ಸೇವಿಂಗ್ಸ್ ಅಂತ ಇಲ್ಲ.
ಸೇವಿಂಗ್ಸ್ ಅಂತ ಏನಿಲ್ಲ, ಇದರಿಂದ ಲೋನಿಗೆ ಹಾಕ್ತೀವಲ್ಲ ಅದೇ ಸೇವಿಂಗ್ಸ್ ನಮ್ಮದು.
ಹಾಂ ಹಾಂ ಲೋನ್ ಫ್ರೀ ಆದಮೇಲೆ ನಿಮ್ಗೆ ಸಿಗುತ್ತೆ.
ಏನಾದರೂ ಲೋನ್ ಫ್ರೀ ಆದಮೇಲೆ ನಮ್ಮ ಗಾಡಿ ಫ್ರೀ ಆಗಿರ್ತದೆ, ಕೊಟ್ಟರೆ ಅದೇ ದುಡ್ಡು ನಮ್ಗೆ ಸಿಗುತ್ತೆ. ಇವಾಗ ಇದಕ್ಕೆ ಹದಿನಾಲ್ಕು ಲಕ್ಷ, ಹದಿನಾಲ್ಕೂವರೆ ಲಕ್ಷ ಕೊಟ್ಟು ತಗೊಂಡಿದ್ದೀನಿ ಹೋದ ವರ್ಷ. ಒಂದು ವರ್ಷ ಆಯ್ತು ಇವಾಗ ಇದು ತಗೊಂಡು.
ಹಾಂ ಹಾಂ
ಇವಾಗ ಒಂದು ಲೋನ್ ಇದೆ, ಒಂದು ಹತ್ತರಿಂದ ಹನ್ನೊಂದು ಹದಿನಾಲ್ಕು ಲಕ್ಷ ಏನೋ ಮಾಡಿದ್ದೀನಿ ಲೋನು, ಹದಿಮೂರುವರೆ ಹದಿಮೂರುವರೆ ಲಕ್ಷ ಏನೋ.
ಹಾಂ
ಇವಾಗ ಹತ್ತು ಲಕ್ಷ ಏನೋ ಇದೆ, ಹತ್ತು ಹನ್ನೊಂದು ಲಕ್ಷ ಇದೆ.
ಹಾಂ ಇ ಎಮ್ I ಎಷ್ಟು ಬರುತ್ತೆ?
ನಲ್ವತ್ತು ಸಾವಿರ ಬರುತ್ತೆ.
ನಲ್ವತ್ತು ಸಾವಿರ ಒಂದು ಗಾಡಿಗೆ?
ಹ್ಞೂ, ಒಂದು ಗಾಡಿ ನಲ್ವತ್ತು ಸಾವಿರ.
ಹಾಂ
ನಲ್ವತ್ತು ಸಾವಿರದ ಕಂತಿಂದು ಒಂದು ನಾಲ್ಕು ಗಾಡಿ ಇದೆ.
ಫೋರ್ಟೀನ್ ಅಷ್ಟೇನಾ?
ಫೋರ್ಟೀನ್ ವೀಲ್ಗೆ ಹೊಸ ಗಾಡಿಗೆ ತೊಂಬತ್ತು ಸಾವಿರ ಬರ್ತಿತ್ತು.
ಹಾಂ ಅದು ಕಟ್ಕೋಬೋದಾ?
ಆಮೇಲೆ ಸೆಕೆಂಡ್ ಹ್ಯಾಂಡ್. ಹಾಂ, ಇಲ್ಲ, ಆಗೋದೇ ಇಲ್ಲ.
ಅಷ್ಟು ಬಂದರೆ ಕಟ್ಕೋಬೋದಾ?
ಆ ಕಡೆ ಈ ಕಡೆ ಗುದ್ದಾಡಬೇಕು ಲೋನ್ ಕಟ್ಟಲಿಕ್ಕೆ, ಏನೇನೆಲ್ಲ ಮಾಡಬೇಕಾಗತ್ತೆ.
ಹಾಂ ಅಂದರೆ ಇವಾಗಿನ ಮಾರ್ಕೆಟ್ ಎಷ್ಟು ಡೌನ್ ಇದ್ರೂ ಗಾಡಿ ತರ್ತಾನೆ ಇದ್ದಾರೆ ಯಾಕೆ?
ಅದೇ ಯಾಕಂತ ನಮ್ಗೆ ಗೊತ್ತಾಗ್ತಿಲ್ಲ, ಅದೇ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ.
ಹಾಂ
ಮಾರ್ಕೆಟ್ ಇಲ್ಲ ಅಂದರೆ ಇವಾಗ ಏನಾಗಿದೆ ಗೊತ್ತಾ, ಜಾಸ್ತಿ ಬುಕ್ಕಿಂಗ್ಸು ಬುಕ್ಕಿಂಗ್ ಮೇಲೆ ಹೋಗ್ಬಿಟ್ಟಿದೆ.
ಹ್ಞೂ
ಒಂದು ಇವಾಗ ಒಂದು ಕಂಪನಿ, ಅದರಲ್ಲಿ ಒಂದು ಸಾವಿರ ಲೋಡೋ ಏನೋ ಇರ್ತದೆ.
ಹಾಂ
ಈಗ ಒಂದು ಹತ್ತು ಹದಿನೈದು ಗಾಡಿ ಇದ್ದವನು ಅಲ್ಲಿ ಹೋಗಿ ಬುಕ್ಕಿಂಗ್ ಮಾಡ್ಕೊಂಡ್ಬಿಡ್ತಾನೆ, ನನಗೆ ಕೊಡಿ ಲೋಡು. ಮತ್ತು ಟ್ರಾನ್ಸ್ಪೋರ್ಟರ್ಗಳು ಸಾವಿರದ ಇನ್ನೂರೈವತ್ತಿದ್ದರೆ ಸಾವಿರದ ಇನ್ನೂರು ನಮಗೆ, ಐವತ್ತು ಅವರಿಗೆ, ಮತ್ತು ಕಮಿಷನ್ ಬೇರೆ ಅದರಲ್ಲಿ.
ಹಾಂ ಹಾಂ ಟನ್ನಿಗೆ ಪ್ರತಿ ಟನ್.
ಟನ್ನಿಗೆ ಹಾಂ ಸಾವಿರದ ಇನ್ನೂರೈವತ್ತು ಅಂದರೆ ಐವತ್ತು ರೂಪಾಯಿ ಲೆಕ್ಕ ಹೋಯ್ತಲ್ಲ, ಮೂವತ್ತು ಟನ್ನಿಗೆ ಎಷ್ಟು ಹೋಯ್ತು.
ಹಾಂ
ಬೊಂಬೈ ಎಲ್ಲ ಹೋಗ್ತೀವಲ್ಲ ನಾವು, ಬೊಂಬೈ ಎಲ್ಲ ಹೋದರೆ ನಾವೇ ಡೈರೆಕ್ಟ್ ಲೋಡ್ ಮಾಡ್ಕೊಂಡು ಬರಬೇಕು.
ಹಾಂ
ಒಂದೊಂದು ಸಲ ಯಾರಾದರೂ ಫ್ರೆಂಡ್ಸು ಹೀಗೆಲ್ಲ ಇರ್ತಾರಲ್ಲ, ಅವ್ರಿಗೆ ಕಾಂಟ್ಯಾಕ್ಟ್ ಇರ್ತಾರೆ, ಅವ್ರು ನಮಗೆ ಫೋನ್ ಮಾಡ್ತಾರೆ, ನಮ್ಗೆ ಕಳಿಸ್ತಾರೆ.
ಹಾಂ ಅವ್ರ ಗಾಡಿ ಇಲ್ಲಾಂದರೆ ನಿಮ್ಗೆ ಕಳಿಸ್ತಾರೆ. ಹಾಂ ಹಾಂ
ಅಲ್ಲಿದ್ದರೆ ನಮಗೆ ಫೋನ್ ಮಾಡ್ತಾರೆ. ಇಲ್ಲಾಂದರೆ ಅಲ್ಲಿ ಏನು ಏನು ಗೊತ್ತಾ, ಗಾಡಿ ಬಂದು ಕೇಳ್ತಾರೆ, ಅರ್ಜೆಂಟ್ ಇದ್ದರೆ ಗಾಡಿ ಲೋಡ್ ಮಾಡ್ತೀಯಾ ಅಂತ ಕೇಳ್ತಾರೆ.
ಹ್ಞೂ ಹಾಂ.
ಅಷ್ಟೆ.